ತುಕಾಪ್ರಾಯ ತಾಯಿ ಅಮೃತಬಾಯಿ ಪುಣ್ಯ ಉದರದಲ್ಲಿ ಜನಿಸಿ
ಹುಟ್ಟಿ
ಮಾನವರಲ್ಲಿ ಮನಿಗೇನಿ ಅನಸದ, ಸಿದ್ಧರಲ್ಲಿ ಶಿವಗೇನಿ ಅನಸದ, ದೇವತರಲ್ಲಿ ದೇವಗಿನಿ ಅನಸದ.
ಹೌದಪ್ಪ ಹೌದು.
ಕಾಡಿದ ಗುರುವಿಗೆ ಬೇಡಿದ್ದನ್ನ ತಂದು ಉಣಿಸಿ.
ಹೌದಪ್ಪ ಹೌದು, ಉಣಿಸಿ.
ಜತ್ತಿ ನಾರಾಯಣಪುರ ಅನ್ನುವಂತ ಗ್ರಾಮದ ನಾಮವನ್ನು ಅಳಿಸಿ ಹುಲಜಂತಿ ಅನ್ನುವ ನಾಮ ಸೃಷ್ಟಿ ಮಾಡಿರ್ತಕ್ಕಂಥ ಯಾವ ನನ್ನಪ್ಪ
ಯಾರಿಪ್ಪ ನನ್ನಪ್ಪ?
ಸಿದ್ಧ ಮಹಾಲಿಂಗರಾಯನ ಕರ್ತೃಗತಿ ಕೂಡ ಎನ್ನ ಅನಂತನಂತ ಕೋಟಿ ನಮನಗಳನ್ನ ಸಲ್ಲಿಸುತ್ತ
ಸಲ್ಲಿಸಿಕೊಂಡು.
ಅದಕ್ಕೆ ಎನ್ನ ಆತ್ಮೀಯ ಬಂಧುಗಳೇ, ನಾವುಗಳಾಗಿರ್ತಕ್ಕಂಥವರು
ಹೌದು. ಯಾರಪ್ಪ?
ಯಾವ ವಿಜಯಪುರ ಜಿಲ್ಲೆಯ
ಸಿಂದಗಿ ತಾಲೂಕಿನ
ಸಿಂದಗಿ ತಾಲೂಕಿನ ಸುಕ್ಷೇತ್ರ, ಪುಣ್ಯಮಯ ಕ್ಷೇತ್ರ, ಪಾವನಮಯ ಕ್ಷೇತ್ರ
ಹೌದಪ್ಪ. ಯಾವುದಪ್ಪ ಧರ್ಮ ಕ್ಷೇತ್ರ?
ಬೂದಿಯಾಳ ಗ್ರಾಮದ ಆದಿಶಕ್ತಿ ದೇವತೆಯಾಗಿರ್ತಕ್ಕಂಥ ಮೇಲಾಗಿ 10 ಮಕ್ಕಳಿಗೆ ಒಂದು ಆಶೀರ್ವಾದವನ್ನ ಮಾಡಿ
ಹೌದಪ್ಪ ಹೌದು, ಮಾಡಿ.
ನಾಡ ಮೇಲೆ ಈ ಸಿದ್ಧರ ಶಿವಸ್ಥಾನದ ಶಿವನುಡಿಯನ್ನು ಈ ತೊದಲು ನುಡಿಯಿಂದ ಹಾಡಲು ಹಚ್ಚಿರ್ತಕ್ಕಂತಹ
ಹೌದು. ಯಾರಪ್ಪ ನನ್ನ ತಾಯಿ?
ಎನ್ನವ್ವ ತಾಯಿ ಆದಿಶಕ್ತಿ ಸ್ವರೂಪಿ ನೀಲಗಂಗನ ಕರ್ತೃಗತಿಯು ಕೂಡ ಎನ್ನ ಅನಂತನಂತ ಕೋಟಿ ನಮನಗಳನ್ನ ಸಲ್ಲಿಸುತ್ತ
ಸಲ್ಲಿಸಿಕೊಂಡು
ಇವತ್ತಿನ ಒಂದು ಈ ಜಾತ್ರೆಗೆ ಕಾರಣೀಕರ್ತರಾಗಿರ್ತಕ್ಕಂಥವ್ರು
ಯಾರಪ್ಪ ಅವರು?
ಯಾವ
ಹೌದು.
ಬೆಳಗಾವಿ ಜಿಲ್ಲೆಯ
ಹೌದಪ್ಪ ಹೌದು, ಬೆಳಗಾವಿ ಜಿಲ್ಲೆಯ
ರಾಯಬಾಗ ತಾಲೂಕಿನ
ಹೌದು ಹೌದು.
ಪುಣ್ಯಮಯ ಕ್ಷೇತ್ರ, ಪಾವನಮಯ ಕ್ಷೇತ್ರ, ಶರಣರು ಸಂತರು ಮಾಂತರು ಶಿವಯೋಗಿಗಳು ತಿರುಗಾಡಿರುವಂತಹ ಜಾಗ.
ಹೌದಪ್ಪ ಹೌದು. ಯಾವುದಪ್ಪ ಗ್ರಾಮ ಇದು?
ಯಾವ ಬೂದಿಯಾಳ ಒಂದು ಪುಣ್ಯ ಗ್ರಾಮದಲ್ಲಿ ಹಿಂಬಾಗಿ ವಾಸವಾಗಿರ್ತಕ್ಕಂಥ
ಹಾ ಹಾ, ಯಾರು?
ಎನ್ನಪ್ಪ ಬಡವರ ಬಂದು ಜ್ಞಾನದ ಸಿಂಧು.
ಹೌದಪ್ಪ ಹೌದು.
ಒಂದು ನಾಮಾಂಕಿತವನ್ನ ಪಡೆದಿರ್ತಕ್ಕಂತಹ ಯಾವ ನನ್ನಪ್ಪ ವಿಟ್ರಾಯ ಮುತ್ಯನ ಪಾದಕ್ಕೂ ಕೂಡ ಎನ್ನ ಅನಂತನಂತ ಕೋಟಿ ನಮನಗಳನ್ನ ಸಲ್ಲಿಸುತ್ತ
ಹಾ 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 ಹಾ. ಸಲ್ಲಿಸಿಕೊಂಡು
ಅದಕ್ಕ ಮಾಳುವಣ್ಣ
ಏನಾತ್ರಿ ಗೌಡ್ರ?
ಇಲ್ಲಿ ಕೂಡಿರ್ತಕ್ಕಂಥ ಎಲ್ಲಾ ನನ್ನ ಗುರು ಹಿರಿಯರಿಗೂ,
ಹೌದಪ್ಪ ಹೌದಾ.
ನನ್ನ ತಾಯಿ ಬಳಗಕ್ಕಾದ್ರೂ ಸಹಿತ,
ಹೌದಪ್ಪ ಹೌದು.
ಅಣ್ಣ ತಮ್ಮರ ಬಳಗಕ್ಕಾದ್ರೂ,
ಹೌದ್.
ಇವತ್ತಿನ ದಿನ
ಹೌದಪ್ಪ ಹೌದು.
ಯಾವ ಎನ್ನಪ್ಪ ವಿಟ್ರಾಯ ಮುತ್ಯನ ಒಂದ ಜಾತ್ರಾ ನಿಮಿತ್ತವಾಗಿ
ಹಾ ಹಾ. ಹೌದಪ್ಪ ಹೌದು.
ನಮ್ಮ ಸರಿಜೋಡಿಯಾಗಿ ವಡ್ಡಿವಾಲಗದ ಶಿವಸ್ಥಾನದ ಸೇವೆಯನ್ನು ಮಾಡಲು ಬಂದಿರತಕ್ಕಂತಹ
ಯಾರಪ್ಪ ಒಳ್ಳೆ ಹಿರಿ ಕಲಾವಿದರು?
ಯಾವ ನಮ್ಮ ತಂದೆ ಸ್ವರೂಪಿ ಆಗಿರ್ತಕ್ಕಂತಹ
ಯಾರಪ್ಪ ಅಪ್ಪಾಜಿ?
ಯಾವ ಬಾಗಲಕೋಟೆ ಜಿಲ್ಲೆಯ
ಜಮಖಂಡಿ ತಾಲೂಕಿನ,
ಜಮಖಂಡಿ ತಾಲೂಕಿನ ಕುಂಬಾರಹಳ್ಳ ಗ್ರಾಮದ
ಹೌದಪ್ಪ ಹೌದಾ, ಶ್ರೀ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಗಾಯನ ಸಂಘ
ಸಂಘ ಮತ್ತು ನಮ್ಮ ನಿಂಗಣಸಾರ ಸಂಘಕ್ಕಾದರೂ ಸಹಿತ ಮತ್ತೊಮ್ಮೆ ಮಗದೊಮ್ಮೆ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಯನ್ನ ಹೇಳುತ್ತ
ಹೇಳಿಕೊಂಡು
ಅದಕ್ಕ ಮಾಡೋಣ.
ಏನ್ ಮಾಡ್ಬೇಕಂತೀರಿ ಗೌಡ್ರ?
ಯಾವ 12ನೇ ಶತಮಾನದೊಳಗ ಅಣ್ಣ ಬಸವಣ್ಣವರು ಒಂದು ಮಾತು ಹೇಳ್ತಾರೆ.
ಹಾ ಹಾ ಏನ್ ಹೇಳಿದ್ರು ಅಣ್ಣ ಬಸವಣ್ಣವರು?
ಬಹಳ ಚಂದ ಹೇಳಿ ಹೋದ್ರವರು.
ಏನ್ ಹೇಳಿದ್ರಿಪ್ಪ ಮಾತಾ?
ಏನ್ ಹೇಳ್ತಾರ?
ಹಾ ಹಾ ಹಾ
ಉಳ್ಳವರು ಶಿವಾಲಯ ಕಟ್ಟುವರಯ್ಯ, ನಾನೇನು ಕಟ್ಟಲಿ ಕಡುಬಡವನು.
ಕಡು ಬಡವನು.
ಯಪ್ಪ, ಒಬ್ಬವ ರೊಕ್ಕ ರೂಪಾಯಿ ಆಸ್ತಿ ಅಂತಸ್ತು ಬೆಳ್ಳಿ ಬಂಗಾರವನಂತೇಳಿ ಅದಾವ ಗುಡಿನ ಕಟ್ಟ್ಯಾನೋ, ನಾ ಏನು ಕಟ್ಲಿ, ನಾ ಬಡವದೀನಿ.
ಹಾ ಹಾ ಹೌದಪ್ಪ ಹೌದು, ಬಡವ ಬೇಡ್ಕೊತಾನ ಹಂಗ.
ನೋಡ್ರಿ ಬಸವಣ್ಣವ್ರು ಹೇಳಕತ್ತಾರ, ಉಳ್ಳವರು ಶಿವಾಲಯ ಕಟ್ಟುವರಯ್ಯ, ನಾನೇನು ಕಟ್ಟಲಿ ಕಡುಬಡವನು.
ಹೌದಾ? ಹೌದಪ್ಪ ಹೌದಾ?
ಎನ್ನ ಕಾಲೇ ಕಂಬ ದೇಹವೇ ದೇಗುಲ, ಶಿರವೇ ಹೊನ್ನಿನ ಕಳಸ ನೋಡೆಂದ ನಮ್ಮ ಕೂಡಲ ಸಂಗನ ಶರಣ.
ಹಾ ಹಾ ಹೌದಪ್ಪ ಹೌದು. ಇದೇ ಮಾತನ್ನ ಯಾಕೆ ಹೇಳ್ತಾರ ಅವರು?
ಹೇಳ್ತಾರ ಬಸವಣ್ಣವರು, ಯಾವನಲ್ಲಿ ರೊಕ್ಕದ, ಯಾವನಲ್ಲಿ ರೂಪಾಯಿ ಅದ, ಯಾವನಲ್ಲಿ ಆಸ್ತಿ ಅದ, ಯಾವನಲ್ಲಿ ಬೆಳ್ಳಿ ಬಂಗಾರ ಧಾನ್ಯ ದೌಲತ್ತು ವಿಟ್ರಾಯ ಸಾಕಟ್ಟು ಕೊಟ್ಟಾನ,
ಏನತ್ರಿ? ಹೌದಾ? ಹಾ ಹೌದು, ಕೊಟ್ಟಾನಪ್ಪ ಕೊಟ್ಟಾನ ಬಿಟ್ಟಾರ ದೇವ್ರ.
ಅವ ಕಟ್ಲಿ.
ಹೌದಾ?
ಅವ ಗಚ್ಚಿನ ಗುಡಿ ಕಟ್ಟಿಸಿ ಮ್ಯಾಗ ಬಂಗಾರದ ಕಳಸನೆ ಇಡವಲ್ಯಕ.
ಹೌದಪ್ಪ ಹೌದು, ಇಡ್ಲಿ.
ಖರೆ ನಿನ್ನ ಲಕ್ಷ್ಯ ಆ ಗುಡಿ ಕಡೆ ಬ್ಯಾಡ,
ಮತ್ತೆ ಎಲ್ಲಿಪ್ಪ ನಮ್ಮ ಲಕ್ಷ್ಯ?
ರೊಕ್ಕದವ ಕಟ್ಟ್ಯಾನ.
ಹೌದಾ?
ಹುಚ್ಚ,
ಹಾ ಹಾ ಹಾ
ನಿನ್ನಲ್ಲೇ ಒಳಗ ಒಂದು ಗುಡಿ ಅದ.
ಮನುಷ್ಯರೊಳಗ ಅದಂತಪ್ಪ ಗುಡಿಯ
ಹೌದು ಹೇಳ್ತಾರ ಅವರು ಬಸವಣ್ಣವರು, ತಮ್ಮ ಯಾವ ಒಬ್ಬ ರೊಕ್ಕಿದ್ದ ಅವ ಗುಡಿ ಕಟ್ಟಿಸ್ಯಾನತ್ತೆ, ನೀ ವಿಚಾರ ಮಾಡಬೇಡ, ಖರೆ ನಿನ್ನಲ್ಲೇ ಒಂದು ಗುಡಿ ಅದ.
ಏನಂತ? ಹಾ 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 ಹೌದಾ?
ಎದಕ್ಕ ಗುಡಿ ಅಂದ್ರು 12ನೇ ಶತಮಾನದೊಳಗ ಬಸವಣ್ಣವರು ಪಂಚಮಹಾಭೂತಗಳ ತುಂಬಿರ್ತಕ್ಕಂಥ ಈ ಐದು ತತ್ವಗಳು ಶರೀರಕ್ಕ
ಎದಕ್ಕಂದ್ರಪ್ಪ ಗುಡಿ? ಹಾ ಹಾ
ಬಸವಣ್ಣವರು ಏನತ್ತ ಕರೆದಾರ?
ಏನತ್ತಪ್ಪ?
ಇದಕ್ಕ ದೇಗುಲ ಅಂತ ಕರೆದಾರ.
ಶರೀರಕ್ಕ?
ಹೌದು, ಈ ಶರೀರ ದೇಗುಲಾಗಿ ಪರಿವರ್ತನೆ ಆಗಬೇಕಾದ್ರೆ ಸ್ವಲ್ಪ ಕೆಲಸ ಅದ.
ಹೌದು. ಹಾ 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 ಏನಪ್ಪ ಕೆಲಸ?
ಈ ಕೂತಿರ್ತಕ್ಕಂಥ ಎಲ್ಲಾ ಶರೀರಗಳು, ಹಾಡ್ದಿರ್ತಕ್ಕಂಥ ಎಲ್ಲಾ ಶರೀರಗಳು ಬಸವಣ್ಣವರು ಹೇಳ್ಯಾರತ್ತೆ ದೇಗುಲ ಆಗ್ಲಕ್ಕ ಸಾಧ್ಯ ಇಲ್ಲ.
ಹೌದಾ? ಯಾಕೆಪ್ಪ, ಯಾಕೆ ಸಾಧ್ಯ ಇಲ್ಲ
ಯಾಕೆ ಸಾಧ್ಯ ಇಲ್ಲ ಕೇಳು
ಹೇಳ್ರಲ್ಲ.
ತಮ್ಮ.
ಹಾ ಹಾ
ಈ ಹೊಲ ಬಿತ್ತಣಿಕೆ ಮಾಡ್ಬೇಕಾದ್ರ ಮೊದಲು ಏನ್ ಮಾಡ್ತಾರ?
ಹೌದಪ್ಪ ಹೌದಾ. ಮೊದಲು ಕೈ ಕಸ ಪುಡಾರಿ ಗೊಳಗೊಳಕಿ ಅದನ್ನ ಇದನ್ನ ಇದನ್ನ ಇದು ಮಾಡ್ತಾರು,
ಎಲ್ಲಾ ತೆಗೆದು ಹೊಲ ಸ್ವಚ್ಛ ಮಾಡ್ತಾರ.
ಸ್ವಚ್ಛ ಮಾಡ್ತಾರಲ್ಲ.
ನಂತರ ಈ ಹೊಲ
ಹಾ ಹಾ ಗಪ್ರಿ.
ಶಾಂತ ಸರ್.
ಈ ಹೊಲ ಬಿತ್ತಣಿಕೆ ಮಾಡಿದ್ರಪ್ಪ ಅಂದ್ರ ಉತ್ತಮವಾದಂತ ಬೆಳಿ ಬರ್ತದ.
ಹೌದಾ? ಹೌದಪ್ಪ ಹೌದು. ಆಯಿ ಮುತ್ಯ ಗಳಿಸಿದ ಹೊಲ.
ಹೌದಿಲ್ಲ?
ಹೌದಾ?
ಈ ಬೆಳಿ ಬತ್ತಪ್ಪ ಅಂದ್ರ ಆ ಹೊಲಕ್ಕೆ ಒಂದು ಕಿಮ್ಮತ್ತ.
ಹೌದು. ಹೌದಪ್ಪ ಹೌದು.
ಇನ್ ಈ ಹೊಲ ಹಸನ ಆಗ್ಬೇಕಾದ್ರ ಇದರಲ್ಲಿ 6 ನಮೂನಿ ಕಸ ಅದಾವ.
ಹೌದಾ? ಆರ್ ನಮೂನಿ ಕಸ ಅದಾವ. ಯಾವ್ಯಾವಪ್ಪ ಅವು ಹೇಳ್ರಲ್ಲ.
ಅವು ಯಾವ ಕೇಳು? ಕಾಮ, ಕ್ರೋಧ, ಮದ, ಮಚ್ಚರ, ಲೋಭ, ಮೋಹ ಅನ್ನುವಂತಹ 6 ನಮೂನಿ ಕಸ ಈ ಹೊಲದಿಂದ ನಿಮಗೆ ಕಿತ್ತಿ ಹೋಗದ್ರಪ್ಪ ಅಂತಂದ್ರ ಈ ಶರೀರದೊಳಗ ಆತ್ಮ ಅನ್ನುವಂತ ಪರಮಾತ್ಮ ಸದಾ ವಾಸ ಮಾಡ್ತಾನೆ.
ಆರ್ ತರ. ಹೌದಾ?
ಈ ಶರೀರ ದೇಹಗಳಾಗಿ ಪರಿವರ್ತನೆ ಆತದ 12ನೇ ಶತಮಾನದೊಳಗ ಬಸವಣ್ಣವರು ಹೇಳ.
ಹೌದಪ್ಪ ಹೌದು, ಕರೆ ಅದು ಮಾತ.
ಅದಕ್ಕೆ ಇರ್ಲಿ ನನ್ನ ಆತ್ಮೀಯ ಬಂಧುಗಳೇ,
ಹೌದಾ?
ಈಗಾಗಲೇ ಯಥಾ ಪ್ರಕಾರ ಸತ್ಸಂಗದ ಕಾರ್ಯಕ್ರಮ ಬಹಳ ಸುಗಮ ರೀತಿಯಿಂದ ಸಾಗಿ ಹೊಂಟಾವ.
ಹಾ ಹಾ ಹೊಂಟಾವ್ ಹೊಂಟಾವ್.
ನಮ್ಮ ಕುಂಬಾರಳ್ಳ ಗ್ರಾಮದ ಹಿರಿ ಕಲಾವಿದರಾಗಿರ್ತಕ್ಕಂಥವ್ರು
ಹೌದು.
ನಮ್ಮ ಗುರುಗಳು ಬಹಳ ಈಗಾಗಲೇ ಒಂದ ನಾವು ಬರೋದ್ರೊಳಗ ಏನೋ ಸ್ವಲ್ಪ
ಲೇಟ್ ಆದ್ರು
ಸಮಯದ ಅಭಾವ ಆದ್ರೂ ಸಹಿತ ಕಾರ್ಯಕ್ರಮ ಸಾಗಿ ಮಾಡ್ಯಾರ.
ಹೌದಾ? ಹೌದಾ?
ನಾವು ಎಷ್ಟೇ ಒಂದ ತಡವಾಗಿ ಬಂದ್ರು ನಮ್ಮನ್ನ ಯಾರು ಏನು ಅಲ್ಲಾರ್ದನೆ ಈ ಸ್ಟೇಜ್ ಮ್ಯಾಗ ಹಾಡ್ಲಕ್ ಹಚ್ಚಿದಕ್ಕೆ ಈ ಊರಿನ ದೈವಕ್ಕೆ ನಮ್ಮ ಕಡೆದಿಂದ ಒಂದು ಹೃತ್ಪೂರ್ವಕವಾದ ವಂದನೆಗಳನ್ನ ಸಲ್ಲಿಸುತ್ತ
ಹಾ ಹಾ ಹೌದಪ್ಪ ಹೌದು, ಕರೆಯದ ಮಾತ.
ಅದಕ್ಕೆ ಇರ್ಲಿ.
ಅವ್ರ ಯಾಕೆ ಸುಮ್ ಕೂತಾರ ನಿಮಗ್ ಕೂನಿಲ್ಲ.
ಯಾಕ?
ಈಗ ಹೆಂಗ್ ಸುಮ್ ಕೂತಾರಲ್ಲ, ರಾತ್ರಿ 10 ಗಂಟೆ ತನಕ ಬಿಡುದಿಲ್ಲ ನಿಮ್ಮನ್ನ ಅವ್ರು.
ಹಾ ಹಾ
ಆಟ ಹಚ್ರಿ ನಿಮ್ಮ ಅಮ್ಮ ಕಡೆ ಹೆಂಗ ಮತ್ತೆ ಅವ್ರ ಯಾಕೆ ಸುಮ್ ಕೂತಾರ ಅಂದ್ರೆ ಇದಕ್ಕ ಸುಮ್ ಕೂತಾರ ಅವ್ರು.
ಹೆಂಗತಿ
ಹೊತ್ತು ಮುನಿಗೆ ಉತ್ತಾರ ತೋತಾರ ನಿಮ್ಮನ್ನ ಕೈವಾರಿನಾಗ.
ತಮ್ಮ,
ಹಾ ಕೂನ್ ಆಯ್ತು ನೋಡ್ ಕಮಿಟಿ ಅವ್ರಿಗೆ.
ಇರ್ಲಿ.
ಈ ಬೂದಿಯಾಳ ಗ್ರಾಮ ನಮ್ದು ಬೂದಿಯಾಳ, ನಮ್ದು ಸಿಂದಗಿ ತಾಲೂಕ್ ಬೂದಿಯಾಳ, ಇದು ರಾಯಬಾಗ್ ತಾಲೂಕ್ ಬೂದಿಯಾಳ.
ಅದಕ್ಕೆ ನಾ ಹತ್ತೀನಿ.
ಏನಂತೀರಿ ಗೌಡ್ರ?
ಈ ಮಾತಿಗೆ ನೀವು ಎದೆ ಹೊಡೆದಿ ಖರೆ, ನಾ ಎದೆ ಹೊಡೆದಿಲ್ಲ.
ಯಾಕ್ರಿ ನಾವ್ಯಾಕೆ ಎದಿ ಹೊಡಿದು?
ಯಾಕೆ ಕೇಳು, ಎಲ್ಲಾ ಕಡೆ ಇಂಥ ದೈವ ಸಿಗೋದಿಲ್ಲ.
ಯಾಕ್ರಿ ಗೌಡ್ರ? ಹಾ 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 ಅದು ಹೆಂಗ?
ಸ್ವಲ್ಪ ಶಾಂತ್ರಿ.
ಹೌದಾ?
ನಮ್ಮ ಮಾಳು ಹೇಳಕತ್ತಾನ, ಈಗ ಯಾಕೆ ಸುಮ್ಮ ಕೂತಾರಂದ್ರ ನಿಮಗ ಸಂಜೆ ಏಳಿಗೆ ಬಿಡು ಹೊತ್ತಿಗೆ ಅವ್ರನ್ನ ಜಾಸ್ತಿ ಟೈಮ್ ಮಾಡಿ ಬಿಡ್ತಾರ, ಜಾಸ್ತಿ ನಿಮಗ ಹಾಡ್ಲಕ್ ಹಚ್ಚವ್ರದಾರ, ಅದಕ್ಕ ಅವರು ಶಾಂತ ಕೂತಾರ.
ಹೌದಾ? ಹೌದಾ? ಹಾ ಹಾ ಹೌದು, ಅಟ್ಟೆ ತಿಳ್ಕೊಳ್ಳೋದು ನಾವು.
ಹೌದಿಲ್ಲ?
ಹೌದು.
ಇದರೊಳಗ ನಿಂದ ಒಂದು ತಪ್ಪು ಸಂದೇಶ ಅದ.
ಏನ್ರಿ ಗೌಡ್ರ ನಮ್ದು ತಪ್ಪು ಸಂದೇಶ ಹೇಳ್ರಲ್ಲ.
ಏನು ಕೇಳು, ನಿನ್ನಲ್ಲಿ ಏನದ ಕಲ್ಪನಾ, ನಾವು ಲೇಟ್ ಆಗಿ ಬಂದೀವಿ, ಇವರು ಲೇಟ್ ಮಾಡಿ ಬಿಡ್ತಾರ.
ಏನ್ರಿ? ಹೌದು.
ಹುಚ್ಚ, ಲೇಟ್ ಮಾಡಿ ಬರ್ಲಕ್ಕ ನಾವ್ಯಾರು, ಲೇಟ್ ಆಗಿ ಬಿಡ್ಲಕ್ಕ ಇವ್ರು ಯಾರು?
ಹಾ ಹಾ ಹೌದು. ಹಾ ಹಾ
ಯಾರ ಕೈಯಾಗೂ ಏನೂ ಇಲ್ಲ.
ಮತ್ ಯಾರ ಕೈಯಾಗತ್ತೀರಿ?
ಲೇಟ್ ಮಾಡಿ ಬಂದೇನಂದ್ರ ಅದು ನನ್ನ ಇಚ್ಛ ಅಲ್ಲ, ಅದಕ್ಕೆ ಲೇಟ್ ಮಾಡಿ ಬಿಡ್ತೀನಿ ಅಂದ್ರ ಅದು ನಿಮ್ಮ ಇಚ್ಛ ಅಲ್ಲ.
ಹೌದಾ? ಮತ್ ಯಾರ್ದಪ್ಪ ಗೌಡ್ರ?
ಏನು ಒಳಗ ಕುತ್ತ ನೋಡು ನನ್ನಪ್ಪ ವಿಟ್ರಾಯ, ಅವ ಮನಸ್ಸು ಮಾಡಿದ್ರೆ ಏನಾದ್ರೂ ಆಗ್ತದ.
ಹಾ ಹಾ, ಹೌದಪ್ಪ, ಹೌದು.
ಹೌದಿಲ್ಲ?
ಹೌದಾ?
ಇವರಿಗೆಲ್ಲ ಇಷ್ಟು ಜಾತ್ರೆಯನ್ನು ಹಮ್ಮಿಕೊಂಡು ಈ ಸತ್ಯಸಂಗಗಳನ್ನ ತಂದು ಹಾಡ್ಲಿಕ್ಕೆ ಹಚ್ಚಿ ತಾವೆಲ್ಲ ಕೂತು ಕೇಳಬೇಕಾದ್ರ ಮಗನಾದ ಇವರು ಮಾಡಿರ್ತಕ್ಕಂಥ ಕಾರ್ಯ ಅಲ್ಲ.
ಹೌದು. ಹಾ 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 ಹಾ,
ಇವರಲ್ಲಿ ಶಕ್ತಿ ತುಂಬದವ ಯಾರು ಇದ್ರ ನನ್ನಪ್ಪ ವಿಟ್ರಾಯ ಶಕ್ತಿ ತುಂಬ್ಯಾನಂತ ತಿಳ್ಕೊಂಡು ಇವತ್ತು ಈ ಶಬದೊಳಗ ಕೈ ಎತ್ತಿ ಹೇಳಬೇಕಾಗಿದೆ.
ಹೌದಪ್ಪ, ಹೌದು, ಕರೆಯದ ಮಾತ.
ಯಾಕೆ ಕೇಳು, ನಾವು ನೀವೆಲ್ಲ ಅವನ ಕೈಯನ ಗೊಂಬೆಗಳಿದ್ದಂಗ.
ಯಾಕ್ರಿ? ಹಾ ಹಾ, ಸೂತ್ರಧಾರಿ ಪಾತ್ರಧಾರಿ ನಾವು.
ಹೌದಿಲ್ಲ? ಅವ ಹೆಂಗ ಆಡಿಸ್ತಾನ ಹಂಗ ಆಡಬೇಕಾಗ್ಯದ.
ಆ ಪ್ರಕಾರ. ಹೌದಪ್ಪ, ಹೌದು.
ಮಗನ ನಿನಗೊಂದು ಮಾತು ಹೇಳ್ತೀನಿ ಕೇಳು.
ಏನ್ರಿ ಗೌಡ್ರ?
ಇವತ್ತು ಜಳಕ ಮಾಡಿದಿ, ಹೌದು,
ಮಾಡಿರಲ್ಲ? ಹೌದು. ಈ ಊಡಿ ಹೊಡಿ ಮಾಡಿ ಸೋಮ್ಕೊಂಡ್ರು ಮುತ್ತಾನಿ.
ಇರ್ಲಿ. ಈ ಮಾತು ಸ್ವಲ್ಪ ಶಾಂತ ಕೇಳ್ರಿ.
ಹೌದಾ?
ಈ ಮಾತಿನ ಅರ್ಥ ಹೆಂಗದ?
ಹೇಳ್ರಲ್ಲ.
ಇವತ್ತು ಜಳಕ ಮಾಡಿದಿ,
ಮಾಡಿನ ಬರಾಗ.
ಅಂಗಿ ಹಾಕೊಂಡ್ ಬಂದಿ.
ಹೌದು.
ಇವತ್ತು ಜಳಕ ಮಾಡಿದಿ, ಅಂಗಿನೂ ಹಾಕೊಂಡ್ ಬಂದಿದಿ.
ಹೌದು. ಬಂದನ್ರಲ್ಲ.
ನಾಳೆಗೆ ಜಳಕ ಮಾಡ್ತೇನದು ವಿಶ್ವಾಸ ನಿನಗದನು?
ಏ ನಾಳೆ ಮಾಡ್ತೀರಲ್ಲ ಮತ್ ಮನೆಗೆ ಹೋಗಿ.
ಏ ಹಂಗಿರುದಿಲ್ಲ ಮಗನ.
ಆ ಹೆಂಗ್ರಿ?
ಇವತ್ತು ಏನು ಜಳಕ ಮಾಡಿದಿ, ಇದು ಇವತ್ತಿಂದು.
ಹೌದು. ಇವತ್
ಇವತ್ತೇನು ಅಂಗಿ ಹಾಕೊಂಡಿದಿ ಇವತ್ತಿಂದು. ನಾಳೆಗೆ ನಮ್ಮ ಜಳಕ ನಾವೇ ಮಾಡ್ತೀವೋ, ನಮಗ ಮಂದಿನೇ ಮಾಡಿಸ್ತಾರೋ, ನಾಳೆಗೆ ನಮ್ಮ ಅಂಗಿ ನಾವೇ ಉಟ್ಕೋತೀವೋ, ಏನು ಮಂದಿನೇ ಉಡಿಸ್ತಾರೋ, ಈ ಪ್ರಪಂಚಕ್ಕೆ ಗೊತ್ತಿಲ್ಲ ಮಗನ.
ಹಾ,
ನಿನಗೇನು ಗೊತ್ತದ?
ಹೌದಪ್ಪ, ಹೌದು, ಕರೆಯದ ಮಾತಿದು.
ನೋಡಲ್ಲಿ ಹಿರಿಯರ್ ಸೋದೆ. ಹೌದು, ಯಾಕ್ರಿ ನಾಳಿನ ಜಳಕ ನಮಗೆ ಯಾರು ಮಾಡಿಸ್ತಾರ ಗೊತ್ತಿಲ್ಲ.
ಹೌದಪ್ಪ, ಹೌದು. ಕರೆ ಎಲ್ಲ ಭಗವಂತನ ಕೈಯಾಗ, ಭಗವಂತನ ಕೈಯಾಗ.
ಎಲ್ಲ ಯಾರ ಕೈಯಾಗದ? ಅವನ ಕೈಯಾಗದ.
ಹೌದಪ್ಪ,
ಇರ್ಲಿ, ಇನ್ನ ಹೊತ್ತು ಮುಣುಗುತನ ಹೆಚ್ಚಿಗೆ ಏನು ಮಾತಾಡೋದು ಬೇಡ.
ಹೌದು.
ನಮ್ಮ ಇವತ್ತ ತಂದಿ ಸ್ವರೂಪಿ ಆಗಿರ್ತಕ್ಕಂತಹ ಕುಂಬಾರಹಳ್ಳ ಗ್ರಾಮದ ನಮ್ಮ ನಿಂಗಣ ಸರಪ್ಪ ಅಂತಂದ್ರ ಅವರು ಬೆಳೆದಿರ್ತಕ್ಕಂಥ ಸಾಲಿ ಹಂತ ಇಂಥ ಸಾಲಿ ಒಳಗ ಅವರು ಬೆಳೆದಿಲ್ರಿ.
ಹೌದು. ಹೌದು, ಹೌದಪ್ಪ. ಯಾರ ಕೈಯಾಗಿರಪ್ಪ ಸಾಲಿ?
ಯಾವ ನನ್ನಪ್ಪ ಸಿದ್ಧರತ್ನ ಮನಮಿ ಮಹಾರಾಜರಾಗಿರ್ತಕ್ಕಂಥ
ಹೌದಾ? ಶ್ರೀ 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 ಶ್ರೀ.
ಮದಗೊಂಡೇಶ್ವರ ಅಪ್ಪಾಜಿಯವರ ಒಂದು ಗರಡಿನ ಮನಿ ಒಳಗ ಅವರ ಆಡಿ ಬೆಳೆದಾರ.
ಹೌದಪ್ಪ, ಅವ್ರ ಸಾಲಿ ಆಗ್ಯದ ಅಲ್ಲಿ.
ಎಲ್ಲಿ? ಯೂನಿವರ್ಸಿಟಿ ಒಳಗ ಅವ್ರು ಕಲ್ತಾರ.
ಹೌದಪ್ಪ, ಹೌದು.
ಅವ್ರ ಸಾಲಿ ಯೂನಿವರ್ಸಿಟಿ ಒಳಗ ಕಲ್ತ ಪದವಿ ತಗೊಂಡು ಬಂದಾರ.
ಹೌದಪ್ಪ, ಹೌದು. ನಮ್ಮ ಸಾಲಿ
ನಮ್ಮದು ಇನ್ನ ಎಲ್ಲಿ ನಡೆದದ?
ಅಂಗನವಾಡಿಯಾಗ.
ಅದಕ್ಕ ಇಲ್ಲಿ ಇವತ್ತ ಏನೋ ಒಂದ ಸಣ್ಣ ಮಗ ಹಾಡುವಂತ ಹಾಡಿನಲ್ಲಿ, ಮಾತಾಡುವಂತ ಮಾತಿನಲ್ಲಿ, ಭಾಷಾಡುವಂತ ವಾದ್ಯದಲ್ಲಿ ಏನಾದ್ರೂ ತಪ್ಪ ತಡಿಯಾದ್ರೂ ಸಹಿತ ನಮ್ಮ ತಂದೆ ಸ್ವರೂಪಿ ಆಗಿರ್ತಕ್ಕಂಥ ಕುಂಬಾರಳ ಗ್ರಾಮದ ನಮ್ಮ ಅಪ್ಪಾಜಿಯವರು ಇವತ್ತ ಹೊತ್ತು ಮುಳುಗುತ್ತ ನಮ್ಮ ಮಗನ ಎತ್ತಿ ಹಿಡಿದು ಕರ್ಕೊಂಡು ಇವತ್ತ ಹಾಡಿಕೆ ಮಾಡ್ತಾರ.
ಹೌದಾ? ಹುಡುಗರು. ಹೌದಪ್ಪ, ಹೌದಾ? ಹೌದಾ? ಹೌದಪ್ಪ, ಹೌದಾ?
ಖರೆ ಹೆಂಗದ?
ಹೆಂಗಪ್ಪ?
ಅವರು ಎಲ್ಲ ಸಂಸಾರ ಮಾಡಿ ಮೆಟ್ಟಿಗೆ ಹತ್ಯಾರ.
ಹಾ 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 ಹಾ.
ಯಾರು?
ನಿಂಗನ್ ಸರು.
ಹೌದು.
ಹೌದು.
ಇನ್ನು ಮಗನಿಗೆ ಸಾಲಿ ಕಲಿಸ್ಯಾರ.
ಕಲಿಸ್ಯಾರ.
ಖರೆ ಶಾಣೆ ಬಹಳ.
ಹಾ ಹಾ ಹಾ.
ದೈವ ಏನ್ ಮಾಡಿಬಿಟ್ಟದ?
ಏನಪ್ಪ?
ಮತ್ತ ಅಪ್ಪ ಮಗನಿಗೆ ಇವತ್ತು ಹಚ್ಚುವುದದ.
ಅಪ್ಪ ಮಗನಿಗೆ ಜಗಳ ಹಚ್ಚುನ ತಿಳ್ಕೊಂಡು.
ಹೌದಿಲ್ಲ?
ಹೌದಾ?
ಮತ್ತೆ ಹೆಂಗಪ್ಪ ಇಟ್ಟು ಮಗನಿಗರೆ ಸಾಲಿ ಕಲಿಸಿದಿ.
ಹೌದಾ?
ನೀನು ಅದೇ ಸಾಲಿಗೆ ಕಲ್ತಿದಿ, ಹೊಳ್ಳಿ ಮಗನಿಗಿನು ಅದೇ ಸಾಲಿ ಕಲ್ತಿದಿ.
ಹೌದಾ?
ಮಗನಲ್ಲಿ ಎಟ್ಟ ಜ್ಞಾನದ, ತಂದೆ ಕಲ್ತಿರ್ತಕ್ಕಂಥ ಸಾಲ್ಯವದು, ಮಗ ಕಲ್ತಿರ್ತಕ್ಕಂಥ ಸಾಲ್ಯವದು.
ಹೌದಾ?
ಇವತ್ತ ಅಪ್ಪ ಮಗನಿಂದ ಕಲಿಬೇಕ ಏನೋ ತಿಳ್ಕೋಬೇಕಂತ ಹೇಳಿ ಈ ಕೂಡಿದ ಜನ ಎಲ್ಲ ಒಂದು ನಿರ್ಣಯ ಮಾಡಿ ತಂದಿ ಮಗನಿಗೆ ತಂದಿ ಇವತ್ತು ಇಲ್ಲಿ ಕುಂದುರಿಸಿ ತಾವು ನ್ಯಾಯ ಮಾಡ್ಲಕ್ಕೂತೀರಿ.
ಹೌದು.
ನನ್ನ ಆತ್ಮೀಯ ಬಂಧುಗಳೇ, ಇವತ್ತ ಅಪ್ಪ ಮಕ್ಕಳ ವಾದ ಹೊತ್ತು ಮುಳುಗುತ್ತಾನೆ.
ಹೌದಪ್ಪ.
ಎಟ್ಟ
6 ಗಂಟೆ ತನ.
ಎಟ್ಟ ಚಂದ ನಡೀತದ ತಾವೆಲ್ಲ ಕೂತು ಕೇಳ್ರಿ.
ಹೌದು.
ಇನ್ನು ಹೆಚ್ಚಿಗೆ ಏನು ಮಾತಾಡ್ಲಾರ್ದೇನೆ ನಾಲ್ಕು ನುಡಿ ಚಾಲ ಹಾಡಿ ನಮ್ಮ ಅಪ್ಪಾಜಿಯವರಿಗೆ ಪಾಳೆ ಹೊಕ್ಕದ.
ಹೌದು. ಹೌದು.
ಮುಂದಿನ ಸಂಧಿಗೆ ಅಪ್ಪಾಜಿಯವರು ಯಾವ ಪ್ರಕಾರ ಹಾಡಿ ಯಾವ ಪ್ರಕಾರ ಮಾತಾಡಿ ನಮಗ ಬಿಡ್ತಾರ.
ಯಾವ ಪ್ರಕಾರ? ಹೌದು. ಆ ಪ್ರಕಾರ.
ತಂದಿ ಹೆಜ್ಜೆ ಒಳಗೆ ಮಗ ಹೆಜ್ಜೆ ಇಟ್ಕೋತ ಹೋತಾನನ್ನುವಂತ ಆತ್ಮವಿಶ್ವಾಸವನ್ನು ನಮ್ಮ ಹಿರಿಯರಿಗೆ ಎಲ್ಲರಿಗೂ ಕೊಟ್ಟು ನನ್ನ ಮಾತಿಗೆ ವಿರಾಮ ಹೇಳ್ತೇನೆ ನನ್ನ ಆತ್ಮೀಯ ಬಂಧುಗಳೇ.
Okay okay.